ಹಲೋ, ನಾನು ಇವತ್ತು ಇನ್ಸ್ಟೆಂಟ್ ರಾಗಿ ದೋಸೆ ಮತ್ತು ಬೀಟ್ರೂಟ್ ಪಲ್ಯ ರೆಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ದೋಸೆ ಬ್ಯಾಟರ್ಗೆ ನಾನು ಆಲ್ರೆಡಿ 2 ಕಪ್ಪು ರಾಗಿ ಹಿಟ್ಟು ಮತ್ತು 1 ಕಪ್ಪು ಅಕ್ಕಿ ಹಿಟ್ಟು ಬೆರೆಸಿಟ್ಟಿದ್ದೀನಿ. ಇವಾಗ ನಾವು ಬೀಟ್ರೂಟ್ ಪಲ್ಯ ಮಾಡೋಣ. ಫಸ್ಟು ಬಾಣಲೆ ಇಟ್ಬಿಟ್ಟು 4 ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಕರಿಬೇವು ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿ. ತುಂಬ ಖಾರ ಅನ್ನೋರು ಯಾವುದಾದ್ರೂ ಒಂದನ್ನು ಸ್ಕಿಪ್ ಮಾಡ್ಬೋದು, ಎರಡನ್ನೂ ಹಾಕ್ಬೇಕಂತೇನಿಲ್ಲ. ಸ್ವಲ್ಪ ಈರುಳ್ಳಿ ಮತ್ತು ಟೊಮೆಟೊ, ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಲಿಡ್ ಕ್ಲೋಸ್ ಮಾಡಬೇಕು. ಅದನ್ನು ಸ್ವಲ್ಪ ಬೆಂದಾದಮೇಲೆ ನೋಡಿಬಿಟ್ಟು ಬೀಟ್ರೂಟ್ನ ಆ್ಯಡ್ ಮಾಡಬೇಕು. ಅದು ಚೆನ್ನಾಗಿ ಬೇಯಿಸಬೇಕು 5 to 7 minutes. ಅದಾದಮೇಲೆ ಬೆಂದಾದಮೇಲೆ ರುಚಿ ನೋಡಿಕೊಂಡು ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡಬೇಕು. ಬೇಕು ಅನ್ನೋರು ತೆಂಗಿನಕಾಯಿ ತುರಿನ ಆ್ಯಡ್ ಮಾಡ್ಕೋಬೋದು, ಇಲ್ಲಾಂದರೆ ಅದು ಕೂಡ ಸ್ಕಿಪ್ ಮಾಡ್ಬೋದು. ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಬೀಟ್ರೂಟ್ ಪಲ್ಯ ರೆಡಿ ಆಗುತ್ತೆ. ಆಲ್ರೆಡಿ ನಾನು ರೆಡಿ ಮಾಡ್ಕೊಂಡಿರೋ ಬ್ಯಾಟರ್ಗೆ ಸ್ವಲ್ಪ ರವೆನ ಆ್ಯಡ್ ಮಾಡಿಬಿಟ್ಟು ಉಪ್ಪು ಮತ್ತು ಜೀರಿಗೆನ ಸೇರಿಸ್ಕೋತೀನಿ. ಅದು ಕನ್ಸಿಸ್ಟೆನ್ಸಿ ಬಂದು ನೀರು ದೋಸೆ ಕನ್ಸಿಸ್ಟೆನ್ಸಿಲಿರಬೇಕು. ದೋಸೆ ಬಿಟ್ಟರೆ ಇನ್ಸ್ಟೆಂಟ್ ರಾಗಿ ದೋಸೆ ರೆಡಿ ಆಗುತ್ತೆ. ಇದಕ್ಕೆ ನೀವು ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೋಬೋದು. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು.